ತಿಂಡಿ ತಿನಿಸು ಮತ್ತು ಕರಕುಶಲ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆಯನ್ನ ದಯವಿಟ್ಟು ರಿಬ್ಬನ್ ಕಟ್ ಮಾಡುವುದರ ಮೂಲಕ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಉದ್ಘಾಟಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ವಿಶೇಷ ತಿಂಡಿ ತಿನಿಸು ಮತ್ತು ಕರಕುಶಲ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆಯನ್ನ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡೆಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡೆಯ ಎನ್ನುವಂತೆ ಜ್ಯೋತಿ ಬೆಳಗಿಸುವುದರೊಂದಿಗೆ ಇವತ್ತಿನ ಈ ಸುಂದರ ಸಮಾರಂಭವನ್ನು ಉದ್ಘಾಟಿಸಿದಂತ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈಗ ಅಂಚೆ ಇಲಾಖೆ ಬೆಳಗಾವಿ ವಿಭಾಗದಿಂದ ವಿಶೇಷ ಅಂಚೆ ರದ್ದತಿ ಬಿಡುಗಡೆ ಕಾರ್ಯಕ್ರಮ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಅಂಚೆ ಅಧೀಕ್ಷಕರು ವಿಜಯ್ ಓದೋನಿ, ಬೆಳಗಾವಿ ವಿಭಾಗ, ಬೆಳಗಾವಿ.
ಅಂಚೆ ಅಂದಾಕ್ಷಣ ನಮಗೆಲ್ಲರಿಗೂ ಕೂಡ ಒಂದು ಭಾವನಾತ್ಮಕವಾದಂತಹ ಒಂದು ನೆನಪು. ಅಂಚೆ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಭಾರತೀಯ ಅಂಚೆ ಇಲಾಖೆ ಸಾಕಷ್ಟು ಚಟುವಟಿಕೆಗಳ ಮೂಲಕ, ಸಾಕಷ್ಟು ವಿಶೇಷ ಯೋಜನೆಗಳ ಮೂಲಕ ಗ್ರಾಮೀಣರಿಗೂ ನಗರವಾಸಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಆಪ್ತವಾಗಿದೆ. ಇದೀಗ ಪ್ರವಾಸೋದ್ಯಮದ ಅಭಿವೃದ್ಧಿಯಲ್ಲಿ, ಸುಸ್ಥಿರತೆಯಲ್ಲಿ ಕೈ ಜೋಡಿಸುವ ನಿಟ್ಟಿನಲ್ಲಿ ಅಂಚೆ ಇಲಾಖೆಯ ವತಿಯಿಂದ ವಿಶೇಷ ಅಂಚೆ ರದ್ದತಿ ಬಿಡುಗಡೆ. ಈ ಮೂಲಕ ಪ್ರವಾಸೋದ್ಯಮದ ಅಭಿವೃದ್ಧಿಯಲ್ಲಿ ತಾವು ಕೂಡ ಅಂಚೆ ಇಲಾಖೆ ಕೈ ಜೋಡಿಸ್ತಾ ಇದೆ.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರವಾಸೋದ್ಯಮ ಇಲಾಖೆಯ ಅಧೀಕ್ಷಕರಾಗಿರುವಂತಹ ಶ್ರೀ ವಿಜಯ್ ವಧೋನಿ ಸರ್ ಅವರು, ಅಂಚೆ ಇಲಾಖೆ ವಧೋನಿ ಸರ್ ಅವರು ಇವತ್ತಿನ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾರೆ.
ವಿಶ್ವ ಪ್ರವಾಸೋದ್ಯಮದ ದಿನಾಚರಣೆಯ ಶುಭಾಶಯಗಳು. ಇದರ ಅಂಗವಾಗಿ ಇಂದು ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಬೆಳಗಾವಿ ಸಹಯೋಗದೊಂದಿಗೆ ಭಾರತೀಯ ಅಂಚೆ ಇಲಾಖೆ ಬೆಳಗಾವಿ ವಿಭಾಗ ಇಂದು ವಿಶೇಷ ಅಂಚೆ ರದ್ದತಿ ಬಿಡುಗಡೆ ಮಾಡಿದೆ. ಅದು ಕೂಡ ನಮ್ಮ ಸುವರ್ಣ ಸೌಧದ ಚಿತ್ರವನ್ನು ಹೊಂದಿದೆ.
ಸ್ಪೆಷಲ್ ಕ್ಯಾನ್ಸಲೇಷನ್ ಇವತ್ತು ನಾವು ಸ್ಕ್ರೀನಲ್ಲಿ ನೋಡಿದ್ದೀವಿ. ಸುವರ್ಣಸೌಧದ ಒಂದು ಚಿತ್ರ ಇತ್ತು. ಇವತ್ತು ಆ ಚಿತ್ರವನ್ನು ನಮ್ಮ ಪ್ರತಿಯೊಂದು ಪೋಸ್ಟ್ ಕಾರ್ಡ್ ಮೇಲೆ ಮತ್ತು ಎನ್ವಲಪ್ ಮೇಲೆ ನಾವು ಇವತ್ತು ಅಫಿಕ್ಸ್ ಮಾಡ್ತೀವಿ. ಪ್ರತಿಯೊಂದು ದೇಶದ ಮೂಲೆ ಮೂಲೆಗೆ ಕೂಡ ಅದು ಸಪ್ಲೈ ಆಗುತ್ತೆ ಅಂತ ಹೇಳ್ಬೋದು. ಈ ಚಿತ್ರವು ದೇಶದ ಮೂಲೆ ಮೂಲೆಗೂ ಸುವರ್ಣಸೌಧದ ಬಗ್ಗೆ ಇನ್ನಷ್ಟು ಪ್ರಚಾರ ಮಾಡುತ್ತದೆ ಮತ್ತು ಜನರಲ್ಲಿ ಇನ್ನೂ ಹೆಚ್ಚಿನ ಉತ್ಸಾಹದ ತುಂಬುತ್ತದೆ. ಇನ್ನು ಮುಂದೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಹಯೋಗದೊಂದಿಗೆ ಜಿಲ್ಲೆಯಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳು, ಪ್ರಖ್ಯಾತ ಮಾನ್ಯುಮೆಂಟ್ಸ್, ದೇವಸ್ಥಾನಗಳು, ಜಲಪಾತಗಳು, ಪ್ರಸಿದ್ಧ ಮತ್ತು ಇತಿಹಾಸ ಪುರುಷರ ಸಾಹಿತಿಗಳ ಮತ್ತು ಇನ್ನೂ ನೈಸರ್ಗಿಕವಾದಂಥ ಸ್ಥಳಗಳ ವಿಷಯಗಳನ್ನು ಪಸರಿಸಿ ದೇಶದ ಮೂಲೆ ಮೂಲೆಗಳಲ್ಲಿ ನಮ್ಮ ಈ ಸುಂದರ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಮತ್ತು ಆಕರ್ಷಣೀಯ ಜಿಲ್ಲೆಯನ್ನಾಗಿ ಮಾಡುವ ಉದ್ದೇಶವಾಗಿದೆ. ಈ ಹೊತ್ತು ರಾಜ್ಯ ಸರ್ಕಾರ ಪ್ರವಾಸಿ ತಾಣಗಳ ಅಭಿವೃದ್ಧಿಗಾಗಿ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಅದರ ಜೊತೆಗೆ ಭಾರತೀಯ ಅಂಚೆ ಇಲಾಖೆ ಕೂಡ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮದ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಇತರ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಪ್ರವಾಸಿ ತಾಣಗಳನ್ನು ಜನಪ್ರಿಯಗೊಳಿಸಲು ಅಂಚೆ ಚೀಟಿ, ವಿಶೇಷ ಅಂಚೆ ಲಕೋಟೆ, ವಿಶೇಷ ಅಂಚೆ ರದ್ದತಿ ಹಾಗೂ ವಿಶೇಷ ಅಂಚೆ ಚಿತ್ರ ಕಾರ್ಡ್ಗಳನ್ನು ಮೂಲಕ ದೇಶವ್ಯಾಪಿ ಪ್ರಚಾರವನ್ನು ಕೈಗೊಳ್ಳಬಹುದಾಗಿದೆ. ಈ ಮೂಲಕ ತಿಳಿಸಲು ಬಯಸುತ್ತೇನೆ. ಅದೇ ರೀತಿ ಭಾರತೀಯ ಅಂಚೆ ಇಲಾಖೆಯು ತನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠತೆಗೆ ಜನರಲ್ಲಿ ಮನೆ ಮಾತಾಗಿದೆ. ಅದರಂತೆ ಬರುವ ದಿನಗಳಲ್ಲಿ ಭಾರತೀಯ ಅಂಚೆ ಇಲಾಖೆಯು ಬೆಳಗಾವಿ ವಿಭಾಗ ಜಿಲ್ಲಾಡಳಿತದೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡಲು ಸದಾ ಸಿದ್ಧವಿದೆ ಎಂದು ಅತ್ಯಂತ ಹರ್ಷದಿಂದ ಹೇಳಲು ಇಚ್ಛಿಸುತ್ತೇನೆ. ನನಗೆ ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆಗೆ ಹಾಗೂ ಸಂಯೋಜಕರಿಗೆ ಧನ್ಯವಾದಗಳಿಗೆ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂತ ಅಂಚೆ ಇಲಾಖೆಯ ಅಧೀಕ್ಷಕರಾಗಿರುವಂತಹ ಶ್ರೀ ವಿಜಯ್ ವಧೋನಿ ಸರ್ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳಿಯೊಂದಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈಗ ಮುಂದಿನ ಕಾರ್ಯಕ್ರಮ ಇವತ್ತಿನ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ನಡೆಸಿದಂಥ ಬೆಳಗಾವಿ ಜಿಲ್ಲಾ ಮಟ್ಟದ ಛಾಯಾಗ್ರಹಣ ಮತ್ತು ವಿಡಿಯೋ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದಂತಹ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಈ ವೇದಿಕೆ ಮೇಲೆ ಈಗ ನೆರವೇರ್ತಾ ಇದೆ. ಮೊದಲನೇದಾಗಿ ಛಾಯಾಗ್ರಹಣ, ಅಲಸಿ ಗ್ರಾಮದಲ್ಲಿರುವಂತಹ ರಾಮತೀರ್ಥ ದೇವಸ್ಥಾನದ ಸುಂದರ ಚಿತ್ರಣವನ್ನು ಸೆರೆ ಹಿಡಿದಂತಹ ಚಿತ್ರಕ್ಕೆ ಪ್ರಥಮ ಬಹುಮಾನ ಸಿಕ್ಕಿದೆ. ಈ ಒಂದು ಬಹುಮಾನವನ್ನು ಪಡೆದಂತವರು ಪ್ರಸಾದ್ ಕೇಶವ್ ವಾಡೇಕಾರ್. ದಯವಿಟ್ಟು ಜೋರಾದ ಚಪ್ಪಾಳಿಯೊಂದಿಗೆ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿಸಿಕೊಳ್ತಾನೆ. ದಯವಿಟ್ಟು ಪ್ರಸಾದ್ ಕೇಶವ್ ವಾಡೇಕರ್ ಅವರು ವೇದಿಕೆ ಮೇಲೆ ಆಗಮಿಸಿ ಗಣ್ಯರಿಂದ ಪ್ರಶಸ್ತಿಯನ್ನ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ವಿದ್ಯಾರ್ಥಿಗಳು ಬೇಗ ಬರಬೇಕು.
ಇನ್ನು ದ್ವಿತೀಯ ಬಹುಮಾನ ಪ್ರವಾಸಿ ತಾಣವಾದ ಗೊಡ್ಚಿನಮಲ್ಕಿ ಜಲಪಾತದ ಸುಂದರ ಚಿತ್ರವನ್ನು ಸೆರೆ ಹಿಡಿದಿರುವಂತಹ ಶ್ರೀ ಸಾಂಬಶಿವ ಎ ಪಾಟೀಲ್ ರವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಗಣ್ಯರಿಂದ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಸಾಂಬಶಿವ ಪಾಟೀಲ್ ವೇದಿಕೆ ಬಳಿ ಬರಬೇಕು.
ಇನ್ನು ವಿಡಿಯೋ ಬೆಳಗಾವಿ ಜಿಲ್ಲೆಯ ಜಲಪಾತಗಳ ಸುಂದರ ಚಿತ್ರಣವನ್ನು ವಿಡಿಯೋದಲ್ಲಿ ಸೆರೆ ಹಿಡಿದಂತಹ ಒಂದು ವಿಡಿಯೋ ಕ್ಲಿಪ್ಗೆ ಪ್ರಥಮ ಬಹುಮಾನ ಲಭಿಸಿದೆ. ಈ ಒಂದು ವಿಡಿಯೋ ಚಿತ್ರೀಕರಿಸಿದಂತಹ ಶ್ರೀ ನಿತಿನ್ ವಿ ಜಂಬಗಿ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಗಣ್ಯರಿಂದ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇನ್ನು ದ್ವಿತೀಯ ಬಹುಮಾನ ಬೆಳಗಾವಿ ನಗರದ ವೈಶಿಷ್ಟ್ಯತೆಯ ಚಿತ್ರಣವನ್ನು ಸೆರೆ ಹಿಡಿದಂತ ಕುಮಾರಿ ಸಮೀಹಾ ದಾನೇವಾಲ್ ಇವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಇವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಗಣ್ಯರಿಂದ ಪ್ರಶಸ್ತಿಯನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಬೆಳಗಾವಿ ಜಿಲ್ಲಾ ಹೋಟೆಲ್ ಮಾಲೀಕರ ವತಿಯಿಂದ ಮಾನ್ಯ ಶಾಸಕರಿಗೆ ಈ ಒಂದು ವೇದಿಕೆಯಲ್ಲಿ ಅಭಿನಂದನೆಗಳನ್ನು ಸಮರ್ಪಿಸಲಾಗ್ತಾ ಇದೆ. ಶ್ರೀ ಉಮೇಶ್ ಬಾಳಿ ಸರ್ ಹಾಗೂ ಸಂಗಡಿಗರು ಬರಬೇಕು. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ವಿಶ್ವ ಪ್ರವಾಸೋದ್ಯಮ ಇಲಾಖೆಯಿಂದ ಬೆಳಗಾವಿ ಜಿಲ್ಲಾಡಳಿತದಿಂದ ವಿಶ್ವ ಪ್ರವಾಸೋದ್ಯಮ ದಿನಕ್ಕೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ವಿ 2024. ಹೋಟೆಲ್ ಪೈ ಮತ್ತು ಅನ್ನಪೂರ್ಣ ಕೇಟರಿಂಗ್ ಇವರು ಇವತ್ತಿನ ಈ ಕಾರ್ಯಕ್ರಮದ ಪ್ರಾಯೋಜಕರಾಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ನಾವು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಸಮರ್ಪಿಸ್ತಾ ತಮ್ಮ ಸೇವೆ ಜಿಲ್ಲೆಯ ಪ್ರವಾಸೋದ್ಯಮವನ್ನ ಮತ್ತಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಇರಲಿ ಅಂತ ಹಾರೈಸ್ತಾ ಇದ್ದೇನೆ.
ಇದೀಗ ಅತಿಥಿ ನುಡಿಗಳಿಗಾಗಿ ಬೆಳಗಾವಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಾಕ್ಟರ್ ಭೀಮಾಶಂಕರ್ ಎಸ್ ಗುಳೇದ್ ಸರ್ ಇವರನ್ನ ಬರಮಾಡಿಕೊಳ್ತಾ ಇದ್ದೀವಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ.
ಧನ್ಯವಾದಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ ರಾಜು ಆಸಿಫ್ ಸೇಠ್ ಸರ್ ಅವರೇ, ಕಮಿಷನರ್ ಆಗಿರ್ತಕ್ಕಂಥ ಎಡಾ ಮಾರ್ಟಿನ್ ಸರ್ ಅವರೇ, ಅಂಚೆ ಅಧೀಕ್ಷಕರಾಗಿರ್ತಕ್ಕಂಥ ವಿಜಯರವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆಯಿಂದ ಜಾಥಾ ಮತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರೇ, ನಾನು ಮೊದಲಿಗೆ ಬೆಳಗಾಂ ಬಂದಾಗ ಬೆಳಗಾಮಲ್ಲಿ ಏನಿದೆ ಅನ್ನುವಂಥದ್ದು ಜಾಸ್ತಿ ಗೊತ್ತಿರಲಿಲ್ಲ. Apart from world famous Gokak ಜಲಪಾತ ಮತ್ತು ಸವದತ್ತಿ ಯಲ್ಲಮ್ಮ, ಕೊಡ್ಚಿನ ಮಲ್ಕಿ ಇವೆಲ್ಲ ಮುಂಚೆಯಿಂದನೂ ಗೊತ್ತಿತ್ತು. ಆದರೆ ಇಲ್ಲಿ ಬಂದ ಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಅನುವು ಮಾಡಲಿಕ್ಕೆ ಎಷ್ಟೊಂದು ತಾಣಗಳಿದ್ದಾವೆ ಅನ್ನೋಂಥದ್ದು ಅರಿವಾಯಿತು. ಈ ಬೆಳಗಾವಿ ಮತ್ತು ಅಕ್ಕಪಕ್ಕದ ಜಿಲ್ಲೆಯವರಿಗೆ ಹೊರತುಪಡಿಸಿದ್ರೆ ಬೇರೆಯವರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ನನ್ನ ಅನಿಸಿಕೆ. ಆ ವಿಚಾರವಾಗಿ ಪ್ರವಾಸೋದ್ಯಮ ಇಲಾಖೆಯವರು ಸಾಕಷ್ಟು ಮುತುವರ್ಜಿ ವಹಿಸಿ ಪ್ರವಾಸೋದ್ಯಮನ ಅಭಿವೃದ್ಧಿ ಪಡಿಸಲಿಕ್ಕೆ ಕೆಲವೊಂದಿಷ್ಟು ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಅದು ಸ್ವಾಗತಾರ್ಹ. ಇನ್ನು ಈ ವರ್ಷದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಥೀಮ್ ಬಗ್ಗೆ ಹೇಳೋದಾದರೆ, ನಮ್ಮ ರಾಜ್ಯ, ದೇಶ ಅಥವಾ ಅಂತಾರಾಷ್ಟ್ರೀಯವಾಗಿ ಕೂಡ ಒಂದು ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥದ್ರಲ್ಲಿ ಈ ಪ್ರವಾಸೋದ್ಯಮದ ಪಾತ್ರ ತುಂಬ ಮುಖ್ಯವಾದದ್ದು. ನನ್ನ ಸ್ವಂತ ಅನುಭವ ಹೇಳಬೇಕಾದ್ರೆ, 2020 ಡಿಸೆಂಬರಲ್ಲಿ ನಾವು ಕುಟುಂಬ ಸಮೇತ ಜಮ್ಮು ಕಾಶ್ಮೀರಿಗೆ ಪ್ರವಾಸಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಬೇಕಾದ್ರೆ ಒಂಥರ ಅಳಕಿತ್ತು, ಏನು ಅಲ್ಲಿ ಬೇರೆ ಬೇರೆ ಕಾರಣಗಳಿಂದ ಕ್ಷೋಭೆಗಳಾಗುತ್ತೆ, ಗಲಾಟೆಗಳಾಗುತ್ತೆ ಅನ್ನುವಂಥದ್ದು. ಚಿಕ್ಕಂದಿನಿಂದ ನಾವು ಅದ್ರ ಬಗ್ಗೆನೇ ಓದ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಅಲ್ಲಿ ಹೋಗಿ ನೋಡಿದಾಗ ನಾವು ಯಾವುದೇ ಭಯವಿಲ್ಲದೆ, ಅಂಜು ಅಳಕಿಲ್ಲದೆ ಸುಮಾರು ಒಂದು ವಾರಗಳ ಕಾಲ ಅಲ್ಲಿ ಜಮ್ಮು ಕಾಶ್ಮೀರಲ್ಲಿ ವಿವಿಧ ಪ್ರವಾಸಿ ತಾಣಗಳನ್ನು ನೋಡಿ ಆನಂದಿಸಿದ್ವಿ. ನಮ್ಮ ಜೊತೆ ಒಬ್ಬ ಲೋಕಲ್ ಡ್ರೈವರ್ ಇದ್ದ, ಇಕ್ಬಾಲ್ ಅಂತ ಹೇಳಿ. ಸೊ ಅವನ ಜೊತೆ ನಾವು ತುಂಬ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ವಿ ದಿನಾಲು. ಏನಿದು, ನಾವು ಪೇಪರಲ್ಲಿ ಓದೋದೇ ಬೇರೆ ಇತ್ತು, ಇಲ್ಲಿ ಇರೋದೇ ಬೇರೆ ಇದೆಯಲ್ಲ ಅಂತೇಳಿ. ಸೊ ಅದಕ್ಕೆ ಅವನು ಹೇಳ್ತಾ ಇದ್ದ, ಸರ್ ನಮ್ಮ ಜೀವನ ನಡೆಯೋದೇ ಪ್ರವಾಸೋದ್ಯಮದ ಮೇಲೆ. ಯಾಕಂದರೆ ಅಲ್ಲಿ ವರ್ಷದಲ್ಲಿ ಸುಮಾರು 4-5 ತಿಂಗಳ ಕಾಲ ಎಷ್ಟು ಚಳಿ ಇರುತ್ತಂದರೆ ಅಲ್ಲಿ ಭೂಮಿ ಮೇಲೆ ಅದು ಬರಡು ಭೂಮಿ, ಮತ್ತು ಅದ್ರ ಜೊತೆಗೆ ಕೂಡ ಬೆಟ್ಟ ಗುಡ್ಡಗಳಿಂದ ಇರ್ತಕ್ಕಂಥ ಪ್ರದೇಶ. ಸೊ ಇಂಥ ಒಂದು ಪ್ರದೇಶದಲ್ಲಿ ನಮ್ಮ ಜೀವನ ನಡೆಯೋದೇ ಈ ಪ್ರವಾಸೋದ್ಯಮದಿಂದ. ಈ ಪ್ರವಾಸೋದ್ಯಮ ಇಲ್ಲಿ ಸರಿಯಾಗಿ ನೆಲೆಯೂರಬೇಕು, ಜನ ಚೆನ್ನಾಗಿ ಜೀವನ ಮಾಡಬೇಕು, ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗನ್ನು ಇಂಪ್ರೂವ್ ಮಾಡ್ಕೋಬೇಕಂತಂದರೆ ಜನರು ಬರಬೇಕು ಹೊರಗಡೆಯಿಂದ. ಅದು ಸಾಧ್ಯವಾಗೋದು ಯಾವಾಗ? ಅಲ್ಲಿ ಶಾಂತಿ ಲಭಿಸಿದ್ರೆ ಮಾತ್ರ ಅನ್ನುವಂಥದ್ದು ನಮ್ಮ ಜನರಿಗೆ ಅರಿವಾಗಿದೆ ಸರ್. ಹಾಗಾಗಿ ನಾವು ಏನೇ ಇತ್ತೀಚಿನ ದಿನಗಳಲ್ಲಿ ಏನೇ protest ಮಾಡಿದ್ರೂ ಕೂಡ ಪ್ರವಾಸಿಗರಿಗೆ, ಪ್ರವಾಸೋದ್ಯಮಕ್ಕೆ ಅನಾನುಕೂಲ ಆಗದೇ ಇರೋ ರೀತಿಯಲ್ಲಿ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಜನರಿಗೂ ಕೂಡ ಅರಿವಾಗಿದೆ, ಹಿಂಸೆಯಿಂದ ಯಾವುದೂ ಲಾಂಗ್ ಟರ್ಮು ಅಚೀವ್ಮೆಂಟ್ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥದ್ದು. ಹಾಗಾಗಿ ನಾವು ಸ್ವಲ್ಪ ಶಾಂತಿಯುತವಾಗಿ ನಮ್ಮ ರಾಜ್ಯ ಈಗ ಇದೆ ಅನ್ನುವಂಥದ್ದು. ಅದನ್ನು ಕೇಳಿ ನನಗೆ ತುಂಬ ಆಶ್ಚರ್ಯ ಅನಿಸ್ತು ಅವತ್ತಿನ ದಿವಸ. ಯಾವುದೋ ಒಂದು ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಒಂದು ತೊಂದರೆ ಅಥವಾ ಒಂದು ಸಮಸ್ಯೆಗೆ ಪ್ರವಾಸೋದ್ಯಮ ಒಂದು ಪರಿಹಾರ ಆಗ್ಬೋದು ಅನ್ನೋಂಥದ್ದು ಯಾರೂ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಅವತ್ತಿನ ದಿವಸ ನನಗೆ ಅರಿವಾಯಿತು. ಇವತ್ತು ಇತ್ತೀಚೆಗೆ ನಮ್ಮ ಜಾಯಿಂಟ್ ಡೈರೆಕ್ಟರ್ ಇದ್ರ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ನನ್ನ ತಲೆಯಲ್ಲಿ ಅದೇ ಓಡ್ತಾ ಇತ್ತು. ಜಮ್ಮು ಆ್ಯಂಡ್ ಕಾಶ್ಮೀರ್ ಅಂತ ಒಂದು ಪ್ರದೇಶ ಇವತ್ತು ಶಾಂತಿಯುತವಾಗಿದೆ ಅಂತಂದರೆ ಅದಕ್ಕೆ ಪ್ರವಾಸೋದ್ಯಮ ಕಾರಣ ಅನ್ನುವಂಥದ್ದು. ಅದೇ ರೀತಿಯಾಗಿ ಸಾಕಷ್ಟು ಕಡೆಗಳು ಕೂಡ ಪ್ರವಾಸೋದ್ಯಮ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದೆ. ಅಕ್ಕಪಕ್ಕದ ದೇಶಗಳು ಆಗಿರ್ಬೋದು, ರಾಜ್ಯಗಳು ಆಗಿರ್ಬೋದು. ಈಗ ತಾವೆಲ್ಲ ಫಸ್ಟು ಪ್ರವಾಸೋದ್ಯಮ ಅಂದರೆ ಬೆಳಗಾಂನವ್ರಿಗೆ ಬೆಳಗಾಂ ಅರಿವು ಆಗಂಗಿಲ್ಲ, ಇಲ್ಲಿನ ಬ್ಯೂಟಿ ಫಸ್ಟ್ ಎಲ್ಲಿ ವಿಚಾರ ಮಾಡ್ತಾರೆ?
ಗೋವಾ.
ಸೊ ಗೋವಾ. ಸೊ ಗೋವಾದಲ್ಲೂ ಕೂಡ ಅವ್ರದ್ದು ಮೂಲ ಕಸುಬು ಏನಾಗಿದೆ? ಪ್ರವಾಸೋದ್ಯಮನೇ. ಸೊ ಅದರಿಂದಾಗಿ ಅಲ್ಲೂ ಕೂಡ ಶಾಂತಿ ಜೊತೆಗೆ ಸಮೃದ್ಧಿ ಕೂಡ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಪ್ರವಾಸೋದ್ಯಮ ತಾಣಗಳನ್ನ ನಾವೆಲ್ಲರೂ ಸೇರಿ ಮತ್ತೊಂದಿಷ್ಟು ಅಭಿವೃದ್ಧಿ ಪಡಿಸೋಣ.
ಬೆಳಗಾವಿ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಪ್ರವಾಸಕ್ಕೆ ಬರಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಅನುವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ವಿಶ್ವ ಪ್ರವಾಸೋದ್ಯಮದ ದಿನದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಸುತ್ತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿ ಬೆಳಗಾವಿ ಜಿಲ್ಲೆಯ ಪ್ರವಾಸಿ ತಾಣಗಳ ಕುರಿತು ಮಾತನಾಡಿದಂಥ ಡಾಕ್ಟರ್ ಭೀಮಾಶಂಕರ್ ಎಸ್ ಕುಳೆ ಸರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೆಳಗಾವಿಯವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈಗ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ಯಡಾ ಮಾರ್ಟಿನ್ ಮಾರ್ಬನಾಂಗ್ ಸರ್, ಪೊಲೀಸ್ ಆಯುಕ್ತರು ಬೆಳಗಾವಿ ನಗರ ಸರ್ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೆ ನಮಸ್ಕಾರ. ನಾನು ಜಾಸ್ತಿ ಟೈಮ್ ತಗೋಲ್ಲ, ಯಾಕಂದರೆ ನನಗೆ ಗೊತ್ತಿದೆ ನೋಡ್ರಿ, ಪಾಪ ಅಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಕೂತ್ಕೊಂಡಿದ್ದಾರೆ, ಸುಮ್ಮನೆ ಸಿಟ್ಟಿಂದ ನನಗೆ ನೋಡ್ತಾ ಇದ್ದಾರೆ, ಏ ನೋಡ್ರಿ ಯಾಕೆ ಜಾಸ್ತಿ ಮಾತಾಡ್ತಾರೆ ಅಂತ. ಸೊ ಬರೀ 2 ನಿಮಿಷ ನನ್ನ ಸ್ಪೀಚ್ ನಾನು ಮುಗಿಸ್ತೀನಿ. ಮೊದಲು ಸ್ವಲ್ಪ ಚಪ್ಪಲ ಮಾಡಿ, ನಾನು ಬರೀ 2 ನಿಮಿಷ ಟೈಮ್ ತಗೊಳ್ತೀನಿ. ಹಾಂ ನೋಡ್ರಿ ಎಷ್ಟು ಖುಷಿ ಆಗಿದ್ದಾರೆ. ಸೊ ಸ್ಟಾರ್ಟಿಂಗ್ ನಾನು ಹೇಳ್ತೀನಿ, ನನ್ನ ಊರು ಮೇಘಾಲಯ ಇದೆ, ನಾನು ಮೇಘಾಲಯ ಸ್ಟೇಟಿಂದ ಬಂದಿದ್ದೀನಿ. ಆ ಕಡೆ ಇದು ಟೂರಿಸಂ ಡಿಪಾರ್ಟ್ಮೆಂಟ್ ಬಹಳ ಡೆವಲಪ್ ಇದೆ ಮತ್ತು ಸಾಕಷ್ಟು ಟೂರಿಸ್ಟ್ ಪ್ರತಿ ವರ್ಷ ಸಾಕಷ್ಟು ಟೂರಿಸ್ಟ್ಗಳು ಆ ಕಡೆ ಬರ್ತಾ ಇದ್ದಾರೆ. My state is a beautiful state. ಆದರೆ ಇಲ್ಲಿ ಕರ್ನಾಟಕದಲ್ಲಿ ನಾನು ಒಂದು ನಿಮಗೆ ನಾನು ಹೇಳ್ತೀನಿ, you have one very unique advantage. ಅಂದರೆ ಕರ್ನಾಟಕದಲ್ಲಿ ಎಲ್ಲ ಟೈಪ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಹಿಲಿ ಏರಿಯಾ ಸಿಗ್ತಾ ಇದೆ ನೋಡಿ. ನನ್ನ ಸ್ಟೇಟಲ್ಲಿ ಏನಿದೆ ಅದು it's hilly place. ಅಲ್ಲಿ ಹಿಲಿ ಪ್ಲೇಸ್ ಇದೆ ಮತ್ತು ವಾಟರ್ ಫಾಲ್ಸ್ ಬಹಳ ಜಾಸ್ತಿ ಇದ್ದಾವೆ. ಅದು ಒನ್ ಟೈಪ್, ಇದು ಒನ್ ಟೈಪ್ ಟೆರೇನ್ ನನ್ನ ಸ್ಟೇಟಲ್ಲಿ ಸಿಗುತ್ತೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ನಿಮಗೆ ಇದು ಹಿಲಿ ಏರಿಯಾಸ್ ಕೂಡ ನಿಮಗೆ ಸಿಗ್ತಾ ಇದೆ, ಘಾಟ್ಸ್ದಲ್ಲಿ ಪ್ಲೇನ್ ಕೂಡ ಸಿಗ್ತಾ ಇದೆ, ಆರ್ಕಿಟೆಕ್ಚರಲ್ ಸೈಟ್ಸ್ ಕೂಡ ಸಿಗ್ತಾ ಇದೆ, ಮತ್ತು ಇಲ್ಲಿ ಸಮುದ್ರ ಕೂಡ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ನಾನು ನಿಮಗೆ ಹೇಳ್ತೀನಿ, ನಾನು ಕರ್ನಾಟಕ ಬರೋ ಮುಂಚೆ I have never seen the sea. So ಇಲ್ಲಿ ಮ್ಯಾಂಗ್ಳೂರ್ದಲ್ಲಿ ಫಸ್ಟ್ ನಾನು ಸಮುದ್ರ ನೋಡಿದ್ದೀನಿ. ಸೊ ಇದು ಎಲ್ಲ ನಿಮ್ಮ ಕರ್ನಾಟಕದಲ್ಲಿ ಇದು ಆಗಿದೆ. So you should be proud of your state, proud of Belgaum district. ಮತ್ತು ಬೆಲ್ಗಾಮ್ ಕೂಡ ನಾನು ಹೇಳ್ತೀನಿ ಎಷ್ಟು ಬ್ಯೂಟಿಫುಲ್ ಇದೆ. ನಾನು ಇಲ್ಲಿ ಬಂದಮೇಲೆ ಬಹಳ ಖುಷಿ ಆಗಿದ್ದೀನಿ. ಗ್ರೀನರಿ ಬಹಳ ಜಾಸ್ತಿ ಇದೆ, ಅದು ಘಾಟ್ ಸೆಕ್ಷನ್ ಕೂಡ ತುಂಬ ಬ್ಯೂಟಿಫುಲ್ ಇದೆ, ವೆದರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಇದೆ ಇಲ್ಲಿ ನಿಮ್ಮ ಬೆಲ್ಗಾಮ್ದಲ್ಲಿ ಕೂಡ. ಆದರೆ ಒಂದು ನಾನು ಹೇಳ್ತೀನಿ ನಿಮಗೆ, ಆ್ಯಕ್ಚುಲಿ I was thinking ನಾನು ಹೇಳ್ತೀನಿ ನಾನು where I should say or not, ಆದರೆ ನಾನು ಹೇಳಬೇಕು. ಒಂದು ಡಿಫ್ರೆನ್ಸ್ ಏನಿದೆ ನನ್ನ ಸ್ಟೇಟ್ ಮತ್ತು ಇಲ್ಲಿ Karnataka is because of the habits of people, littering.
ಸೊ ನಮ್ಮ ಇಂಡಿಯಾದಲ್ಲಿ ನಾನು ನೋಡಿದ್ದೀನಿ, ನಮ್ಮಲ್ಲಿ ಒಂದು bad practice is this of littering. ನಾವು ಬಹುಶಃ ನಾವು ವೆಹಿಕಲ್ದಲ್ಲಿ ನಾವು ಬೇರೆ ಕಡೆಗೆ ಏನು ಟ್ರಾವೆಲ್ ಮಾಡ್ತಾ ಇದ್ವಿ, ಹೋಗುವಾಗ ನಾವು ಯಾವುದು ಚಿಪ್ಸ್ ಯಾವುದು ಸ್ನ್ಯಾಕ್ಸ್ ತಿಂತಾ ಇದ್ವಿ, ತಿಂದು ಕರೆಕ್ಟ್ನಾ? ನೀವು ಟೂರಿಸ್ಟ್ ಪ್ಲೇಸ್ ನೀವು ಹೋಗ್ತೀರಿ, ಈಗ ನೀವು ಹೇಳ್ತೀರಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಇದು ವಿಡಿಯೋಸ್ ಎಲ್ಲ ನೀವು ನೋಡಿದ್ರಿ, ಇಲ್ಲಿ ಸ್ಕ್ರೀನ್ದಲ್ಲಿ ಎಲ್ಲ ವಿಡಿಯೋಸ್ ಫೋಟೋಸ್ ಅದು ವಾಟರ್ ಫಾಲ್ಸ್ ಫೋಟೋಸ್ ಇಲ್ಲಿ ಹಾಕಿದರೆ, ಮತ್ತೆ ಬೇರೆ ಬೇರೆ ವಿಡಿಯೋಸ್ ಇಲ್ಲಿ ಅವರು ತೋರಿಸಿದರೆ ನಿಮಗೆ. 10 ವರ್ಷ ನಂತರ ನಾನು ಹೇಳ್ತೀನಿ ನಿಮಗೆ, if you go to those places it'll be full of garbage. ಯಾಕಂದ್ರೆ ಅದು ಹ್ಯಾಬಿಟ್ ಇದೆ ನಮ್ಮದು. ಅಲ್ಲೇ ಹೋಗಿ ಅಲ್ಲೇ ಕೋಲ್ಡ್ ಡ್ರಿಂಕ್ಸ್ ನಾವು ತಗೊಳ್ತೀವಿ, will throw the bottle there. ಅಲ್ಲೇ ಚಿಪ್ಸ್ ತಿಂತೀವಿ, will throw the packet there. ಆರು ಎಲ್ಲ ದಯವಿಟ್ಟು don't make it a practice. If you want to keep our state beautiful, ಅದು ಬೆಲ್ಗಾಮ್ ಏನು ಮುಂದೆ ಕೂಡ ಬ್ಯೂಟಿಫುಲ್ ಆಗಬೇಕು, ಅದು ಟೂರಿಸಮ್ ಡೆವಲಪ್ ಆಗಬೇಕು, ಕರ್ನಾಟಕ ಡೆವಲಪ್ ಆಗಬೇಕು, ಅದು ಟೂರಿಸಮ್ ಡೆವಲಪ್ ಆಗಬೇಕು, ಇದು ಒಂದು ನಾವು ಪ್ರಾಕ್ಟೀಸ್ ಮಾಡಬೇಕು. We should not litter, we should keep our surroundings clean. ನಿಮ್ಮ ಮನೆಗೆ ನೀವು ನಿಮ್ಮ ಮನೆ ನೀವು ಹೇಗೆ ಮೇಂಟೈನ್ ಮಾಡ್ತಾ ಇದ್ರಿ, ನಮ್ಮ ಸರೌಂಡಿಂಗ್ಸ್ ಕೂಡ ಹಾಗೆ ಮೇಂಟೈನ್ ಮಾಡಬೇಕು. ಈಗ ನೀವು ಕಾಲೇಜ್ ಹೋಗುವಾಗ ನೀವು ಏನು ತಿಂತಾ ಇದ್ರಿ, ಬಹುಶಃ ತಿನ್ನಂತರ ಅದು ರ್ಯಾಪರ್ ನಿಮ್ಮ ಜೇಬೆದಲ್ಲಿ ಇಟ್ಕೊಂಡು ಎಲ್ಲಿ ಯಾರು ಗಾರ್ಬೇಜ್ ಇದು ಡಸ್ಟ್ಬಿನ್ ಸಿಗಿದ್ರೆ you throw it there. ಇದು ಹ್ಯಾಬಿಟ್ ನಮ್ಮಲ್ಲಿ ನಾವು ಡೆವಲಪ್ ಮಾಡಬೇಕು. ನಾನು ನಿಜವಾಗ್ಲೂ ಹೇಳ್ತೀನಿ ನಿಮಗೆ, Belgaum is such a beautiful place. ಮತ್ತೆ ನಾವು ಈಗ ಬಹಳ ಎಂಜಾಯ್ ಮಾಡ್ತಾ ಇದ್ವಿ, ನಾವು ಹೇಳ್ತಾ ಇದ್ವಿ ಬೆಲ್ಗಾಮ್ ಚೆನ್ನಾಗಿದೆ, ಬೆಲ್ಗಾಮ್ ಚೆನ್ನಾಗಿದೆ, ಬ್ಯೂಟಿಫುಲ್ ಇದೆ. ಆದರೆ what about future generations? ಯಾಕೆ ಫ್ಯೂಚರ್ ಜನರೇಷನ್ಸ್ ಕೂಡ ಬಹುಶಃ ಈ ಬ್ಯೂಟಿ ಎಂಜಾಯ್ ಮಾಡಬೇಕಾದ್ರೆ ಇವಾಗ ಇಂದ ನಾವು ಕನ್ಸರ್ವ್ ಮಾಡಬೇಕು, ಮೇಂಟೈನ್ ಮಾಡಬೇಕು. Same for whole of Karnataka ಕೂಡ ಈ ಥರ ಯೋಚನೆ ನಮ್ಮಲ್ಲಿ ಇರಬೇಕು. ನಾವು ಕನ್ಸರ್ವ್ ಮಾಡಬೇಕು, ಮೇಂಟೈನ್ ಮಾಡಬೇಕು, ಕ್ಲೀನ್ಲಿನೆಸ್ ಅದು ನಾವು ಪ್ರಿಸರ್ವ್ ಮಾಡ್ತೀವಿ. Thank you.
Belagavi ಜಿಲ್ಲೆ ಮತ್ತು ನಗರ ಎಷ್ಟೊಂದು ಸುಂದರ ಅಂತ ಸರ್ ಹೇಳಿದ್ರು. Thank you so much sir. ತಾವು ಪ್ರೀತಿಯ ಕಣ್ಣುಗಳಿಂದ ಬೆಳಗಾವಿಯನ್ನು ನೋಡಿದ್ರಿ, ತಮ್ಮ ಮಾತುಗಳಷ್ಟೇ ಬೆಳಗಾವಿ ಸುಂದರವಾಗಿದೆ ಅಂತ ಹೇಳಿದ್ರಿ. Thank you so much ಅಂತ ಹೇಳ್ತಾ ಕಾರ್ಯಕ್ರಮದ ಮಹತ್ವದ ಘಟ್ಟ, ಕೊನೆಯ ಘಟ್ಟ ಕೂಡ ಹೌದು. ಅಧ್ಯಕ್ಷೀಯ ನುಡಿಗಳಿಗಾಗಿ ನಾನು ಈ ಬೆಳಗಾವಿ ನಗರ ಶಾಸಕರನ್ನ ಬರಮಾಡಿಕೊಳ್ಳೋದಕ್ಕಿಂತ ಮುಂಚೆ ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ ಬಯಸ್ತೀನಿ. ಅನ್ನಪೂರ್ಣ ಬಾಳೆ ಎಲೆ ಥಾಲಿ ರೆಸ್ಟೋರೆಂಟ್, ಈ ಒಂದು ಇವರು ಪ್ರಾಯೋಜಕರು ಗೌಡೇಶ್ ಪಾಟೀಲ್ ಸರ್, ತಮಗೆ ಧನ್ಯವಾದಗಳು. ಅದೇ ರೀತಿ Manjeet Jain, Aditya Birla group of institutions ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಅಧ್ಯಕ್ಷೀಯ ನುಡಿಗಳಿಗಾಗಿ ಶ್ರೀ ಆಸಿಫ್ ಸೇಠ್ ಸರ್ ಇವರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೆ ಮಧ್ಯಾಹ್ನ ಶುಭಾಶಯಗಳು. ವೇದಿಕೆ ಮೇಲೆ Commissioner of Police Ida Martin ಸಾಹೇಬರು, ಸೂಪ್ರಿಂಟೆಂಡೆಂಟ್ ಆಫ್ ಪೊಲೀಸ್ ಭೀಮಾಶಂಕರ್ ಸಾಹೇಬರು, ಸೌಮ್ಯ ಮೇಡಮ್ ಅವರು, ವಿಜಯ್ ಸಾಹೇಬರು, ಎಲ್ಲ ಇಲಾಖೆದು ಎಲ್ಲ ಆಫೀಷಿಯಲ್ಸು, ಗಣ್ಯಮಾನ್ಯವರು and my dear young friends. Ida Martin ಸಾಹೇಬರು 2 ನಿಮಿಷ ತಗೊಂಡ್ರೆ ನಾನು ಬರೀ 2 ನಿಮಿಷ ತಗೋತೀನಿ, ಹೆಚ್ಚು ತಗೊಳ್ಳೋದಿಲ್ಲ. ಮೊದಲವಾಗಿ ಎಲ್ಲರಿಗೆ ಇಂಟರ್ನ್ಯಾಷನಲ್ ವರ್ಲ್ಡ್ ಟೂರಿಸಮ್ ಡೇಗೆ ಶುಭಾಶಯಗಳು. ಟೂರಿಸ್ಟ್ ಒಂದು ಪ್ಲೇಸ್ಗೆ ಯಾಕೆ ಬರ್ತಾರೋ ಮತ್ತು ಯಾಕೆ ಬರಬೇಕು? ಫಸ್ಟ್ ಡೆಸ್ಟಿನೇಷನ್ಸ್ ಅಂದರೆ ಈ ಜಾಗ ಒಳಗೆ ಏನಿದೆ, ನಮ್ಮ ಜಿಲ್ಲೆ ನಮ್ಮ ಸಿಟಿ ಒಳಗೆ ತಾವು ನೋಡಿದಂದ್ರೆ, ನಮ್ಮ ಸಿಟಿ ಒಳಗೆ ನೋಡಿ ತಾವು ಬೆಲ್ಗಾಮ್ ಫೋರ್ಟ್ ಇದೆ, ಕೆರೆ ಇದೆ. ಬೆಲ್ಗಾಮ್ ಫೋರ್ಟ್ ಒಳಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಒಂದು ಸೆಂಚುರೀಸ್ ಓಲ್ಡ್ ಜೈನ್ ಬಸ್ತಿ ಇದೆ. ತಾವು ಕಾರ್ನರ್ಸ್ಗೆ ಹೋಗಿ ಇಂಥವು ತಮಗೆ ಭಾಳ very important places you will find. ನಾವು ಡೆವಲಪ್ ಮಾಡಬೇಕು. ಇದ್ರ ಜೊತೆ ಟೂರಿಸ್ಟ್ ಏನು ನೋಡ್ತಾರೆ? They look for safety. ನಮ್ಮ ಈ ದೂರದಲ್ಲೇ ನಮ್ಮ ಸೇಫ್ ಇದೆ ಏನಿಲ್ಲ. ನಮ್ಮ ಸಿಟಿದಲ್ಲೇ ಕಮಿಷನರ್ ಸಾಹೇಬರು ಇದ್ದಾರೋ ಮತ್ತು ಡಿಸ್ಟ್ರಿಕ್ಟಲ್ಲೇ SP ಸಾಹೇಬರು ಇದ್ದಾರೋ, who are very capable and who are really maintaining peace and order in the city and the district. I thank you both for that, sir. I really, from my bottom of my heart, I thank you all both. ತಾವು ಇಷ್ಟು ಎಫರ್ಟ್ ತಗೊಂಡು ಮಾಡ್ತೇವೆ. ನಾವು ಕಮಿಷನರ್ ಸಾಹೇಬ್ ಮತ್ತು SP ಸಾಹೇಬ್ರಿಗೆ ನೋಡಿದ್ದೇವೆ ನಾವು ಗಣೇಶ್ ಚತುರ್ಥಿ ವಿಸರ್ಜನೆ ವೇಳೆಗೆ 38.5 ತಾಸು his department, his DCPs ಮತ್ತು SP ಸಾಹೇಬ್ರು ಅವ್ರು ಮಾಡ್ಕೊಂಡಿಲ್ಲ, ಕುಡ್ರಲಿಲ್ಲ for 38.5 hours. This is ಯಾಕೆ ಮಾಡ್ತಾರೋ, ನಮ್ಮ ಸಿಟಿ ಸೇಫ್ ಇರಬೇಕಂತ. ಮತ್ತು ಬೇರೆ ಬೇರೆ ಒಕೇಜನ್ಸ್ ಇರ್ತಾವೆ, ಅದು ಹಂಗೆ ಮಾಡ್ತಾರೆ ಅವರು. SP ಸಾಹೇಬರು ಮಾಡ್ತಾ ಇರ್ತಾರೆ. ಇದ್ರ ಜೊತೆ ಏನು ಬೇಕು? ನಾವು you are hotel management students, ಒಂದು ಮಾತು ಹೇಳ್ತೀನಿ ತಮಗೆ. ತಾಜ್ಗೆ ಹೋಗಿದ್ದಂದ್ರೆ ದಿನಕ್ಕೆ 15,000 20,000 ರೂಮ್ ರೆಂಟ್ ಇದೆ. ಮತ್ತು ಬೇರೆ ಹೋಟೆಲ್ಗೆ ಹೋಗಿದ್ದಂದ್ರೆ ಎಲ್ಲ 4,000, 3,000, 2,000, 5,000. ರೂಮ್ ಸೈಜ್ ಅಷ್ಟೇ ಇರ್ತೈತಿ, ಆ್ಯಂಬಿಯನ್ಸ್ ಸ್ವಲ್ಪ ಚೇಂಜ್ ಇರ್ತೈತಿ. What is the main thing? ಯಾಕೆ ಇಷ್ಟು ಡಿಫ್ರೆನ್ಸ್ ಇರಬೇಕು?
ಬರೀ ಹಾಸ್ಪಿಟಾಲಿಟಿ ಹೆಂಗೆ ನೀವು ಕೊಡ್ತೀವಿ, how you are behaving with the guest, ತಾವು ಹೆಂಗೆ ಸರ್ವಿಸ್ ಮಾಡ್ತೀರಿ. This I would request my young friends to learn this. ಒಂದು ಸರ್ತಿ ಒಂದು ಕಸ್ಟಮರ್ ತಮ್ಮ ಕಡೆ ಬಂತಂದ್ರೆ, ಒಂದು ಕ್ಲೈಂಟ್ ಬಂತಂದ್ರೆ ಖುಷಿಯಾಗಿ ಹೋಗಬೇಕು. He should be really be happy. Yes, this person has really looked after me. ಅಷ್ಟಾಯ್ತಂದ್ರೆ ಪದೇ ಪದೇ ಆ ಜಾಗೆಗೆ ಹೋಗ್ತಾರೋ, ಪದೇ ಪದೇ ಅದು ಹೋಟೆಲ್ಗೆ ಹೋಗ್ತಾರೋ. This is the most important thing. ನಮ್ಮ ಜಿಲ್ಲೆದಲ್ಲೇ ಇಷ್ಟು ಬ್ಯೂಟಿಫುಲ್ ಪ್ಲೇಸಸ್ ಇದೆ, ನಮ್ಮದು ರಾಜ್ಯದಲ್ಲಿ ಇಷ್ಟು ಬ್ಯೂಟಿಫುಲ್ ಪ್ಲೇಸಸ್ ಇದೆ. We have to develop them. ಸಾಹೇಬ್ರು ಗೋವಾಗೆ ಬಗ್ಗೆ ಹೇಳ್ತಾ ಇದ್ರು. ಗೋವಾ ಬೀಚಸ್ಸಿಂದ ನಮ್ಮ ಕಾರವಾರ್ಗೆ ಹೋಗಿ, ಭಟ್ಕಲ್ಗೆ ಹೋಗಿ, you go to Uttara Karnataka, those places, ಆ ಥರದಿಂದ ಕ್ಲೀನ್ ಮತ್ತು ಬೀಚಸ್, ಸೇಫ್ ಬೀಚಸ್ ತಾವು ನಮ್ಮ ಕಡೆ ಇದ್ದೇವೆ. Why people are not going there? Because infrastructure is not there, advertisement ಇಲ್ಲ. We have to create this infrastructure. ಮತ್ತು ನಾ ಮೇಡಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಮ್ಯಾಮ್, ತಮ್ಮ ಡಿಪಾರ್ಟ್ಮೆಂಟ್ದಿಂದ ನಮ್ಮ ಫೋರ್ಟ್ ಇದೆ, ಬೆಲ್ಗಾಮ್ ಫೋರ್ಟ್, the wall ಇದೆ, it is almost collapsing. If you can restructure that, ಮತ್ತು ಅಲ್ಲಿ ಅದು ಮೋಟ್ ಏನಿದೆ ಕಂದಕ್, ಆ ಥರಗೆ ನಾವು ಕ್ಲೀನ್ ಮಾಡಿ that can become a very important tourist destination. K ಬಾಜು ಕೆರೆ ಇದೆ, ಕೆರೆಗೆ ಅಲ್ಲಿ ಜಾಯಿನ್ ಮಾಡಿದಂದರೆ we have to look and get people here. Saheb, 2 ನಿಮಿಷ ತಗೊಂಡ್ರೆ ನಾ 3 ನಿಮಿಷ ತಗೋದಿಲ್ಲ. ಧನ್ಯವಾದ. Thank you very much. Jai Hind, Jai Karnataka.
ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಧ್ಯಕ್ಷೀಯ ನುಡಿಗಳನ್ನಾಡಿದಂಥ.